ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಮೇ ಮತ್ತು ಜೂನ್ ತಿಂಗಳಲ್ಲಿ ನಡ್ಕೊಂಡು ಬಂದಿರುವಂತದ್ದು. ಈ ಒಂದು ಪರೀಕ್ಷೆ ಎರಡರ ಮಾದರಿ ಕೀ ಉತ್ತರಗಳು ಇಲಾಖೆಯಿಂದ ಪ್ರಕಟವಾಗಿರುವಂತದ್ದಾಗಿದೆ. ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟವಾಗಿರುವಂತಹ ಮಾಡೆಲ್ ಕೀ ಆನ್ಸರ್ಸ್ ಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕನ್ನಡ ಮಾಧ್ಯಮದ ಸಮಾಜ ವಿಜ್ಞಾನ ವಿಷಯದ ಶಾಲಾ ಪುನರಾವರ್ತಿತ ಅಭ್ಯರ್ಥಿಗಳು, ಖಾಸಗಿ ಪುನರಾವರ್ತಿತ ಅಭ್ಯರ್ಥಿಗಳು, ಖಾಸಗಿ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆ ವರ್ಷನ್ ಎ ಆಗಿರುವಂತಹ C C E, R R, P R, P F ಗೆ ಸಂಬಂಧಿಸಿದಂತೆ ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಆನ್ಸರ್ಸ್ ಗಳಾಗಿರುವಂತದ್ದಾಗಿದೆ. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ಪರೀಕ್ಷೆ ನಡೆದಿರುವಂತದ್ದು. ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ನಡೆದಿರುವಂತದ್ದು. ಈ ಒಂದು ಮಾಡೆಲ್ ಕೀ ಆನ್ಸರ್ಸ್ ಗಳನ್ನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಮುಂಬರುವಂತ ಪರೀಕ್ಷೆಗೂ ಸಹ ಅಭ್ಯಾಸ ಮಾಡಿಕೊಳ್ಳುವುದಕ್ಕೆ ಈ ಒಂದು ಮಾದರಿ ಉತ್ತರಗಳು ಅನುಕೂಲ ಆಗುವಂತದ್ದಾಗಿರ್ತದೆ. ಮೊದಲ ವಿಭಾಗದಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಕೇಳಿರುವಂತದ್ದಾಗಿದೆ. ಎಂಟು ಎಂ ಸಿ ಕ್ಯೂ ಕ್ವಶನ್ ಗಳಿರುವಂತದ್ದು. ಪ್ರತಿಯೊಂದು ಸರಿಯಾದ ಉತ್ತರಕ್ಕೂ ಸಹ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪಕರು ಕೇಳಿರುವಂತದ್ದು. ಆರ್ಯ ಸಮಾಜದ ಸ್ಥಾಪಕರಾಗಿರುವಂತರು ಸ್ವಾಮಿ ದಯಾನಂದ್ ಸರಸ್ವತಿಯವರು ಆಗಿರುವಂತದ್ದಾಗಿದೆ. ಇದು ಬಹಳ ಸುಲಭವಾಗಿರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದಾಗಿತ್ತು. ಈ ಒಂದು ಅಧ್ಯಾಯವನ್ನು ಅಭ್ಯಾಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ನಾವು ಈಗಾಗಲೇ ಹಿಂದಿನ ಒಂದು ವಿಡಿಯೋಗಳಲ್ಲಿ ಡಿಸ್ಕಷನ್ ಸಹ ಮಾಡ್ಕೊಂಡು ಬಂದಿರುವಂತದ್ದು. ಪರೀಕ್ಷೆಯಲ್ಲಿ ಈ ಪ್ರಶ್ನೆಯ ಉತ್ತರವನ್ನು ನೀವು ಸಹ ಸುಲಭವಾಗಿ ಬರೆದಿದ್ದೀರಾ ಅನ್ಕೊಂಡಿದ್ದೇನೆ. ಮತ್ತೆ ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರುವಂತಹ ಇತರ ವಿದ್ಯಾರ್ಥಿಗಳು ಸಹ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ನೀವು ನೋಡ್ಕೊಳ್ಬಹುದಾಗಿರುವಂತದ್ದು. ಇನ್ನು ಎರಡನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ತತ್ಕ್ಷಣದ ಕಾರಣ. ಇದು ಸಹ ಬಹಳ ಸುಲಭವಾಗಿರುವಂತಹ ಪ್ರಶ್ನೆ ಆಗಿರುವಂತದ್ದು. ಯಾವುದು ತತ್ಕ್ಷಣದ ಕಾರಣ ಅಂದಾಗ ಆಪ್ಷನ್ ಡಿ ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ಬಳಕೆ ಆದೇಶ ಮಾಡಿರುವಂತದ್ದು. ಇವುಗಳಿಗೆ ದನದ ಮತ್ತು ಹಂದಿಯ ಮಾಂಸದ ಕೊಬ್ಬು ಸವರಿದ್ದಾರೆ ಅನ್ನೋ ವದಂತಿ ಹರಡಿರುವಂತದ್ದು ಸಹ ಆಗಿರುವಂತದ್ದಾಗಿತ್ತು. ಇಲ್ಲಿ ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ಬಳಕೆ ಆದೇಶನೇ ಪ್ರಮುಖವಾಗಿರುವಂತಹ ಕಾರಣ ಆಗಿರುವಂತದ್ದಾಗಿದೆ. ಇನ್ನು ಮೂರನೇ ಪ್ರಶ್ನೆ ಇರುವಂತದ್ದು, ಸಾರ್ವಜನಿಕ ಆಡಳಿತದ ಪಿತಾಮಹ ಕೇಳಿರುವಂತದ್ದು. ಇದು ಸಹ ರಿಪೀಟ್ ಆಗಿ ಕೇಳುವಂತ ಸಾಧ್ಯತೆ ಇರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದಾಗಿತ್ತು. ವುಡ್ರೋ ವಿಲ್ಸನ್ ರವರು ಸಾರ್ವಜನಿಕ ಆಡಳಿತ ಅಥವಾ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ನ ಪಿತಾಮಹರಾಗಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಪ್ರಶ್ನೆ ಅಂತೂ ನಾವು ಬಹಳ ಬಾರಿ ರಿಪೀಟ್ ರಿಪೀಟ್ ಆಗಿ ಕೇಳುವಂತ ಸಾಧ್ಯತೆ ಇದೆ ಅಂತ ಹೇಳಿ ಹಿಂದಿನ ಒಂದು ಪ್ರಾಕ್ಟೀಸ್ ನ ವಿಡಿಯೋಗಳಲ್ಲೂ ಸಹ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ಪ್ರಶ್ನೆ ಇರುವಂತದ್ದು, ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಯಾರು ಅಂತ ಕೇಳಿರುವಂತದ್ದು. ಆಪ್ಷನ್ ಸಿ ಪಂಪ, ಆದಿಕವಿ ಪಂಪ ಹೇಳಿರುವಂತದ್ದು ಮಾನವ ಕುಲ ತಾನೊಂದೇ ವಲಂ ಅಂತ ಹೇಳಿ ಹೇಳಿರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಬಿಹಾರದ ಕಣ್ಣೀರಿನ ನದಿ ಅಂತ ಹೇಳಿ ಕೇಳಿರುವಂತದ್ದು. ನಿಮ್ಗೆಲ್ಲ ಗೊತ್ತಿರುವಂತೆ ಬಿಹಾರದ ಕಣ್ಣೀರಿನ ನದಿ ಇರುವಂತದ್ದು ಕೋಸಿ ನದಿ ಬಿಹಾರದ ಕಣ್ಣೀರಿನ ನದಿ ಆಗಿರುವಂತದ್ದಾಗಿದೆ. ಇನ್ನು ಆರನೇ ಪ್ರಶ್ನೆ, ಭಾರತ ಸಿಲಿಕಾನ್ ನಗರ ಕೇಳಿರುವಂತದ್ದು.
ಬೆಂಗಳೂರನ್ನು ಕರೆಯುವರು ಏಕೆಂದರೆ, ಯಾವ ಕಾರಣಕ್ಕೋಸ್ಕರ ಈ ಒಂದು ಬೆಂಗಳೂರನ್ನ ಸಿಲಿಕಾನ್ ನಗರ ಅಂತೇಳಿ ಕರೆಯುವರು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಯಾವ ಕಾರಣಕ್ಕೋಸ್ಕರ ಅಂದಾಗ ಮಾಹಿತಿ ತಂತ್ರಜ್ಞಾನದ ಪ್ರಮುಖ ಕೇಂದ್ರವಾಗಿರುವುದರಿಂದ. ಇಲ್ಲಿ ಎಲ್ಲವೂ ಇಲ್ಲೇ ಕೇಂದ್ರೀಕೃತ ಆಗಿರುವಂತದನ್ನ ನೀವು ಗಮನಿಸಬಹುದು. ಹಾಗಾಗಿ ಇದನ್ನ ಸಿಲಿಕಾನ್ ನಗರ ಅಂತ ಹೇಳಿ ಕರೆಯುವಂಥದ್ದು ಆಗಿದೆ. ಇನ್ನು ಏಳನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಲೋಕಸಭೆಯಲ್ಲಿ ಮಂಡಿಸುವವರು ಯಾರು ಅಂತ ಹೇಳಿ ಕೇಳಿರುವಂತದ್ದು. ಯಾರು ಮಂಡಿಸ್ತಾರೆ ಅಂತ ಅಂದಾಗ ಆಪ್ಷನ್ ಸಿ ಹಣಕಾಸು ಮಂತ್ರಿಯವರು ಕೇಂದ್ರ ಸರ್ಕಾರದ ಆಯವ್ಯಯವನ್ನ ಲೋಕಸಭೆಯಲ್ಲಿ ಮಂಡಿಸುವಂತರಾಗಿರುತ್ತೆ. ಇನ್ನು ಎಂಟನೇ ಪ್ರಶ್ನೆ, ಇಲ್ಲಿ ಬ್ಯಾಂಕ್ ಖಾತೆಗೆ ಸಂಬಂಧಿಸಿದಂತೆ ಬಹಳಷ್ಟು ಬಾರಿ ರಿಪೀಟ್ ರಿಪೀಟ್ ಆಗಿರುವಂತಹ ಪ್ರಶ್ನೆ ಕೇಳುವಂತದ್ದಾಗಿದೆ. ನಾಲ್ಕು ಬ್ಯಾಂಕ್ ಖಾತೆಗಳಿಗೆ ಸಂಬಂಧಿಸಿದಂತೆ ಸಹ ನಾವು ಪ್ರಾಕ್ಟೀಸ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹೇಗೆ ಕೇಳಬಹುದು ಅಂತ ನೋಡ್ಕೊಂಡಿರುವಂತದ್ದಾಗಿದೆ. ಇಲ್ಲಿ ಕೇಳಿರುವಂತಹ ಪ್ರಶ್ನೆ ಏನಿದೆ, ವಿದ್ಯಾರ್ಥಿಗಳಿಗೆ ಯೋಗ್ಯವಾದ ಬ್ಯಾಂಕ್ ಖಾತೆ ವಿಧ ಕೇಳಿರುವಂತದ್ದು ಯಾವುದು ಅಂತ ಹೇಳಿದಾಗ ಉಳಿತಾಯ ಖಾತೆ, ಸೇವಿಂಗ್ ಬ್ಯಾಂಕ್ ಅಕೌಂಟು ಈ ಒಂದು ವಿದ್ಯಾರ್ಥಿಗಳು ತೆರೆಯುವಂತಹ ಖಾತೆ ಆಗಿರುವಂತದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳಾಗಿರುವಂತದ್ದಾಗಿದೆ. ಎಂಟು ಪ್ರಶ್ನೆ ಇವೆ, ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕ ಇಲ್ಲಿ ಇರುವಂತದ್ದಾಗಿದೆ. ಒಂಬತ್ತನೇ ಪ್ರಶ್ನೆ, ಪೊಟ್ಟಿ ಶ್ರೀರಾಮುಲು ಏಕೆ ಮರಣಾಂತರ ಉಪವಾಸ ಸತ್ಯಾಗ್ರಹ ನಡೆಸಿದರು ಅಂತ ಹೇಳಿ ಕೇಳಿರುವಂತದ್ದು. ವಿಶಾಲ ಆಂಧ್ರ ರಾಜ್ಯದ ಬೇಡಿಕೆಗಾಗಿ ಪೊಟ್ಟಿ ಶ್ರೀರಾಮುಲು ಅವರು ಅಮರಣಾಂತ ಉಪವಾಸ ನಡೆಸಿರುವಂತದ್ದು ಆಗಿದೆ. ಇನ್ನು ಹತ್ತನೇ ಪ್ರಶ್ನೆ, ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವೇನು ಅಂತ ಹೇಳಿ ಕೇಳಿರುವಂತದ್ದು. ತತ್ಕ್ಷಣದ ಕಾರಣ ಇರುವಂತದ್ದು ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಟ್ ನ ಹತ್ಯೆ ತತ್ಕ್ಷಣದ ಕಾರಣ ಆಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಪರೋಕ್ಷ ನೇಮಕಾತಿ ಎಂದರೇನು ಅಂತ ಕೇಳಿರುವಂತದ್ದು. ಈಗಾಗಲೇ ಸರ್ಕಾರಿ ಸೇವೆಯಲ್ಲಿರುವವರನ್ನು ವಿದ್ಯಾರ್ಹತೆ, ಸೇವಾ ಹಿರಿತನದ ಆಧಾರದ ಮೇಲೆ ಮೇಲ್ದರ್ಜೆಯ ಹುದ್ದೆಗಳಿಗೆ ನೇಮಕ ಮಾಡುವುದು ಪರೋಕ್ಷ ನೇಮಕಾತಿ. ಇನ್ನು ಹನ್ನೆರಡನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯ ನೇತಾರ ಯಾರು ಅಂತ ಕೇಳಿರುವಂತದ್ದು. ಸುಂದರ್ಲಾಲ್ ಬಹುಗುಣ್, ಚಂಡಿ ಪ್ರಸಾದ್ ಭಟ್ ಇವರು ಚಿಪ್ಕೋ ಚಳುವಳಿಯ ನೇತಾರರಾಗಿರುವಂತದ್ದು. ಇನ್ನು ಇಂಡಿಯಾ ಎಂಬ ಹೆಸರು ಹೇಗೆ ಬಳಕೆಗೆ ಬಂದಿದೆ ಅಂತ ಕೇಳಿರುವಂತದ್ದು. ಸಿಂಧೂ ನದಿಯಿಂದ, ಇದನ್ನು ಇಂಡಸ್ ರಿವರ್ ಅಂತ ಸಹ ಕರೀತಾ ಇದ್ರು, ಹಾಗಾಗಿ ಇಂಡಿಯಾ ಅನ್ನೋ ಹೆಸರು ಬಂದಿರುವಂತದ್ದು ಆಗಿದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಬಾಲ ಕಾರ್ಮಿಕತೆಯನ್ನು ನಿಷೇಧಿಸುವ ಭಾರತ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿರುವಂತದ್ದು. ಈ ಒಂದು ವಿಧಿಗೆ ಸಂಬಂಧಿಸಿದಂತೆ ಸಹ ನಾವು ಹಿಂದಿನ ವಿಡಿಯೋಗಳಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದು. ಇಪ್ಪತ್ನಾಲ್ಕನೇ ವಿಧಿ ಬಾಲ ಕಾರ್ಮಿಕತೆ ನಿಷೇಧಿಸಿರುವಂತಹ ಒಂದು ವಿಧಿ ಆಗಿರುವಂತದ್ದು. ಇದು ಪ್ರಮುಖವಾಗಿರುವಂತಹ ವಿಧಿ ಸಹ ಆಗಿರುವಂತದ್ದಾಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಭಾರತ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿರುವಂತದ್ದು. ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರು ಭಾರತದ ಹಸಿರು ಕ್ರಾಂತಿಯ ಪಿತಾಮಹರಾಗಿರುವಂತದ್ದು. ಹದಿನಾರನೇ ಪ್ರಶ್ನೆ, ಉದ್ಯಮಿ ಎಂದರೆ ಯಾರು ಅಂತ ಕೇಳಿರುವಂತದ್ದು. ಒಂದು ಚಟುವಟಿಕೆಯನ್ನು ಕೈಗೆತ್ತಿಕೊಳ್ಳುವವನನ್ನ ಉದ್ಯಮಿ ಅಂತ ಹೇಳಿ ಕರೀತಾರೆ. ಇನ್ನು ಮೂರನೇ ವಿಭಾಗದಲ್ಲಿ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು ಕೇಳಿರುವಂತದ್ದು. ಎಂಟು ಪ್ರಶ್ನೆ ಇವೆ, ಪ್ರತಿಯೊಂದು ಸರಿ ಉತ್ತರಕ್ಕೂ ಎರಡು ಅಂಕ ಇಲ್ಲಿ ಇರುವಂತದ್ದು ಆಗಿದೆ. ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಸಂರಕ್ಷಣೆಗೆ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಸಮರ್ಥಿಸಿ ಅಂತ ಕೇಳಿರುವಂತದ್ದು. ಈ ಪ್ರಶ್ನೆಗೆ ಆಯ್ಕೆ ಸಹ ಇರುವಂತದ್ದು. ವಿಶ್ವಸಂಸ್ಥೆ ಸ್ಥಾಪನೆಯ ಉದ್ದೇಶಗಳೇನು ಅಂತ ಕೇಳಿರುವಂತದ್ದು.
ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಉತ್ತರಿಸಬಹುದಾಗಿರುವಂತದ್ದು. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಎರಡನ್ನು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ಮೊದಲನೇ ಪ್ರಶ್ನೆ ಉತ್ತರ ನೋಡೋಣ. ಭಾರತದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಸಂರಕ್ಷಣೆಗೆ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಸಮರ್ಥಿಸಿ ಅಂತ ಹೇಳಿದಾಗ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತು, ಕುಟುಂಬ, ಮನೆ, ಸಮುದಾಯ, ಗ್ರಾಮದಿಂದ ಬೇರ್ಪಡಿಸುವುದು ಶಿಕ್ಷಾರ್ಹ. ಸ್ಮೈಲ್ ಯೋಜನೆ, ಲಿಂಗತ್ವ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಪರಿಷತ್ ರಚನೆ, ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್ಸ್, ಗರಿಮಾ ಗೃಹ, ಲಿಂಗತ್ವ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಮಂಡಳಿ ತಮಿಳುನಾಡು ಸರ್ಕಾರ. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ ಎರಡ್ ಸಾವಿರದ ಹದಿನೇಳು ಕರ್ನಾಟಕ ಸರ್ಕಾರ. ಶಿಕ್ಷಣ, ಸರ್ಕಾರಿ ಉದ್ಯೋಗ, ಚುನಾವಣೆಗಳಲ್ಲಿ ಒಂದು ಪರ್ಸೆಂಟೇಜು ಮೀಸಲಾತಿ. ಇಷ್ಟು ಪಾಯಿಂಟ್ಸ್ ಗಳಿರುವಂತದ್ದು. ಇವುಗಳಲ್ಲಿ ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನು ಉತ್ತರಿಸದೆ ಆದಲ್ಲೂ ಸಹ ಇಲ್ಲಿ ಪ್ರತಿಯೊಂದು ಪಾಯಿಂಟ್ಸ್ ಅರ್ಧ ಅರ್ಧ ಅಂಕದಂತೆ ಒಟ್ಟು ಎರಡು ಅಂಕಗಳು ದೊರೆಯುವಂತದ್ದು ಆಗಿದೆ. ಇನ್ನು ಇದಕ್ಕೆ ಅಥವಾ ಪ್ರಶ್ನೆ ಇರುವಂತದ್ದು, ಅಥವಾ ಪ್ರಶ್ನೆ ಏನಿದೆ, ವಿಶ್ವಸಂಸ್ಥೆಯ ಸ್ಥಾಪನೆಯ ಉದ್ದೇಶಗಳೇನು ಅಂತ ಕೇಳಿರುವಂತದ್ದಾಗಿದೆ. ವಿಶ್ವಸಂಸ್ಥೆ ಸ್ಥಾಪನೆಯ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಅಂತಾರಾಷ್ಟ್ರೀಯ ಶಾಂತಿ ಸುಭದ್ರತೆ ಕಾಪಾಡುವುದು, ರಾಷ್ಟ್ರಗಳ ಮಧ್ಯೆ ಮೈತ್ರಿ, ಮಾನವನ ಮೂಲಭೂತ ಹಕ್ಕುಗಳ ಬಗೆಗೆ ನಂಬುಗೆ, ಅಂತಾರಾಷ್ಟ್ರೀಯ ಸಮಸ್ಯೆಗಳಿಗೆ ಪರಿಹಾರ, ಅಂತಾರಾಷ್ಟ್ರೀಯ ನ್ಯಾಯ ಒಡಂಬಡಿಕೆಗಳಿಗೆ ಮಾನ್ಯತೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಸೌಹಾರ್ದತೆಯ ಕೇಂದ್ರ. ಇವುಗಳಲ್ಲಿ ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನ ಉತ್ತರಿಸಬಹುದು. ಇನ್ನು ಹದಿನೆಂಟನೇ ಪ್ರಶ್ನೆ, ಭಾರತವು ಅಸ್ಪೃಶ್ಯತೆ ನಿವಾರಣೆಗೆ ಕಾನೂನಾತ್ಮಕವಾಗಿ ಹೇಗೆ ಶ್ರಮಿಸುತ್ತಿದೆ ಅಂತ ಹೇಳಿ ಕೇಳಿರುವಂತದ್ದು. ಇದಕ್ಕೆ ಅಥವಾ ಪ್ರಶ್ನೆ ಇರುವಂತದ್ದು, ಅನಿಯಂತ್ರಿತ ದೋಂಬಿಗಳು ವಿನಾಶಕ್ಕೆ ಕಾರಣವಾಗಬಹುದು ಹೇಗೆ ಅಂತ ಕೇಳಿರುವಂತದ್ದು. ಇಲ್ಲಿ ಮೊದಲನೇ ಪ್ರಶ್ನೆ ಉತ್ತರ ನೋಡೋಣ. ಭಾರತವು ಅಸ್ಪೃಶ್ಯತೆ ನಿವಾರಣೆಗೆ ಕಾನೂನಾತ್ಮಕವಾಗಿ ಹೇಗೆ ಶ್ರಮಿಸುತ್ತಿದೆ ಅಂದಾಗ ಸಂವಿಧಾನದ ಹದಿನೇಳನೇ ವಿಧಿಯ ಪ್ರಕಾರ ಅಸ್ಪೃಶ್ಯತೆಯ ನಿಷೇಧ, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯ ಜಾರಿ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ಮಾರ್ಪಾಡು, ಸಾರ್ವತ್ರಿಕ ಮತದಾನ, ಸಮಾನತೆಯ ಹಕ್ಕು, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಮತ್ತು ಉದ್ಯೋಗಾವಕಾಶಗಳಲ್ಲಿ ಮೀಸಲಾತಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಸ್ಪೃಶ್ಯತಾ ನಿರ್ಮೂಲನದ ವಿಶೇಷ ಜವಾಬ್ದಾರಿ ರಾಜ್ಯ ಸರ್ಕಾರಗಳಿಗೆ ವರ್ಗಾವಣೆ. ಇವುಗಳಲ್ಲಿ ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನ ಉತ್ತರಿಸಬಹುದು. ಇನ್ನು ಇದಕ್ಕೆ ಅಥವಾ ಪ್ರಶ್ನೆ ಇರುವಂತದ್ದು, ಅನಿಯಂತ್ರಿತ ದೋಬಿಗಳು ವಿನಾಶಕ್ಕೆ ಕಾರಣವಾಗಬಹುದು ಹೇಗೆ ಅಂತ ಕೇಳಿರುವಂತದ್ದು. ಹೇಗೆ ಅಂತ ಹೇಳಿದಾಗ ಕನಿಷ್ಠ ಉದ್ದೇಶ ಏಕತೆ ಇರುವುದಿಲ್ಲ, ಸಿಕ್ಕಿದ್ದೆಲ್ಲವನ್ನು ಹಾಳು ಮಾಡುವ ಪ್ರವೃತ್ತಿ, ಗೊಂದಲ ಸೃಷ್ಟಿ, ಅಪಾರ ಹಾನಿ, ಗುರಿ ಇಲ್ಲದ ಆಕ್ರಮಣ, ಕಾನೂನು ಸುವ್ಯವಸ್ಥೆಗೆ ಸವಾಲು, ಅಪರಾಧಿ ಗುಣ, ಅನಿಯಂತ್ರಿತ ವರ್ತನೆ, ಅನಾಗರಿಕ ನಡವಳಿಕೆ. ಇವುಗಳಲ್ಲಿ ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನ ಉತ್ತರಿಸಬಹುದಾಗಿರುವಂತದ್ದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಒಕ್ಕೂಟಕ್ಕೆ ಹೈದರಾಬಾದ್ ಸಂಸ್ಥಾನದ ವಿಲೀನೀಕರಣವು ಅವಶ್ಯಕವಾಗಿತ್ತು ಏಕೆ ಅಂತ ಕೇಳಿರುವುದು. ನಿಜಾಮನ ಅಧೀನದಲ್ಲಿತ್ತು, ಸ್ವತಂತ್ರವಾಗಿರಲು ಇಚ್ಛೆ, ಸ್ವತಂತ್ರವಾಗಿರುವ ಉದ್ದೇಶದಿಂದ ಭಾರತಕ್ಕೆ ಸೇರಲು ನಿರಾಕರಣೆ, ತೆಲಂಗಾಣ ರೈತರ ಸಶಸ್ತ್ರ ಹೋರಾಟ, ರಜಾಕರ ವಿರುದ್ಧ ವ್ಯಾಪಕ ಪ್ರತಿರೋಧ, ಪೊಲೀಸ್ ಕಾರ್ಯಾಚರಣೆ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ.
ಇನ್ನು ಇಪ್ಪತ್ತನೇ ಪ್ರಶ್ನೆ, ಹಿಟ್ಲರ್ನು ಸರ್ವಾಧಿಕಾರಿಯಾಗಿದ್ದನ್ನು ನಿರೂಪಿಸಿ ಅಂತ ಹೇಳಿ ಕೇಳಿರುವಂತದ್ದು. ಕಮ್ಯುನಿಸ್ಟ್ ಅಥವಾ ಸೋಷಿಯಲಿಸ್ಟರ ದಮನ, ಕಾರ್ಮಿಕ ಸಂಘಗಳು ರದ್ದು, ರಾಜಕೀಯ ಪಕ್ಷಗಳ ನಿಷೇಧ, ನಾಜಿ ಏಕೈಕ ರಾಜಕೀಯ ಪಕ್ಷ, ಜನಾಂಗವಾದ, ಉಗ್ರ ರಾಷ್ಟ್ರೀಯವಾದ, ಗೋಬೆಲ್ಸ್ ನೇಮಕ, ಬೂದು ಅಂಗಿದಳ ರಚನೆ, ಸಾಮೂಹಿಕ ಕೊಲೆ ಅಥವಾ ನರಮೇಧಗಳು, ಹೋಲೋಕಾಸ್ಟ್, ಕಾನ್ಸಂಟ್ರೇಷನ್ ಕ್ಯಾಂಪ್ಸ್, ನ್ಯೂರಂಬರ್ಗ್ ಕಾನೂನು, ನರಮೇಧಕ್ಕೆ ಆಡಳಿತ ಯಂತ್ರ ಬಳಕೆ. ಇವುಗಳಲ್ಲಿ ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನು ಉತ್ತರಿಸಿದೆ ಅದರಲ್ಲಿ ಎರಡು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತದ ವ್ಯವಸಾಯವನ್ನು ನಿಯಂತ್ರಿಸುತ್ತವೆ, ಸ್ಪಷ್ಟೀಕರಿಸಿ ಅಂತ ಕೇಳಿರುವಂತದ್ದು. ಆರ್ಥಿಕ ಬೆಳವಣಿಗೆ ಮೇಲೆ ಪ್ರಭಾವ, ಕೃಷಿ ಪ್ರಧಾನ ಉದ್ಯೋಗ, ಮಳೆ ವಿಫಲವಾದರೆ ಬರಗಾಲ, ಪ್ರವಾಹ, ಪ್ರಾಣ, ಆಸ್ತಿ ಹಾನಿ, ಭಾರತದ ವ್ಯವಸಾಯ ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟ, ಅನಿಶ್ಚಿತ ಅಸಮಾನ ಮಳೆ ಹಂಚಿಕೆ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನು ಉತ್ತರಿಸಿದೆ ಅದರಲ್ಲೂ ಸಹ ಎರಡು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಭಾರತ ಸಾರಿಗೆ ವಿಧಗಳನ್ನ ತಿಳಿಸಿ ಅಂತ ಕೇಳಿರುವಂತದ್ದು. ವಿಧಗಳಿರುವಂತದ್ದು ರಸ್ತೆ ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ. ಇನ್ನು ಇಪ್ಪತ್ತ್ ಮೂರನೇ ಪ್ರಶ್ನೆ, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳ ಅನುಷ್ಠಾನದ ಉದ್ದೇಶಗಳಾವುವು ಅಂತ ಕೇಳಿರುವಂತದ್ದಾಗಿದೆ. ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುವುದು, ಅರ್ಥವ್ಯವಸ್ಥೆಯ ಆಧುನೀಕರಣ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಎರಡು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಬಳಕೆದಾರರ ಶೋಷಣೆಗೆ ಕಾರಣಗಳನ್ನು ನೀಡಿ ಅಂತ ಕೇಳಿರುವಂತದ್ದು. ಮಧ್ಯವರ್ತಿಗಳ ಹಾವಳಿ, ಬದಲಾದ ಮಾರಾಟ ವಿಧಾನ, ಗ್ರಾಹಕ ಪೂರೈಕೆದಾರರ ನಡುವೆ ನೇರ ಸಂಪರ್ಕ ಇಲ್ಲ, ಮಧ್ಯವರ್ತಿಗಳಿಂದ ಬೆಲೆ ನಿರ್ಧಾರ, ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆ, ಟೆಲಿಶಾಪಿಂಗ್. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಗಳನ್ನ ಉತ್ತರಿಸಬಹುದು. ಇನ್ನು ನಾಲ್ಕನೇ ವಿಭಾಗದಲ್ಲಿ ಆರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಒಂಬತ್ತು ಪ್ರಶ್ನೆವೇ, ಪ್ರತಿಯೊಂದು ಪ್ರಶ್ನೆಗೂ ಸರಿಯಾದ ಉತ್ತರಕ್ಕೆ ಮೂರು ಅಂಕ ದೊರೆಯುವಂತದ್ದಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳನ್ನು ವಿವರಿಸಿ ಅಂತ ಕೇಳಿರುವಂತದ್ದು. ಈ ಪ್ರಶ್ನೆ ಪ್ರಮುಖವಾಗಿರುವಂತಹ ಪ್ರಶ್ನೆ ಆಗಿರುವಂತದ್ದು, ಬಹಳಷ್ಟು ಬಾರಿ ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದಾಗಿದೆ. ಇನ್ನು ಇದಕ್ಕೆ ಅಥವಾ ಆಯ್ಕೆ ಇರುವಂತದ್ದು, ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಯಲ್ಲಿ ರಾಜಾರಾಮ್ ಮೋಹನ್ ರಾಯರ ಪಾತ್ರವನ್ನು ವಿವರಿಸಿ ಅಂತ ಕೇಳಿರುವಂತದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳನ್ನು ನೋಡಿದಾಗ ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ, ಮೈಸೂರು ವಿಶ್ವವಿದ್ಯಾನಿಲಯದ ಸ್ಥಾಪನೆ, ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ, ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ನೀರಾವರಿ ಸೌಲಭ್ಯ, ಕಾವೇರಿ ನದಿಗೆ ಅಣೆಕಟ್ಟು, ಹೊಸ ರೈಲು ಮಾರ್ಗಗಳ ನಿರ್ಮಾಣ, ಭದ್ರಾವತಿ ಕಬ್ಬಿಣ ಉಕ್ಕಿನ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆ ಸ್ಥಾಪನೆ, ಬೆಂಗಳೂರು ಸಾಬೂನು ಕಾರ್ಖಾನೆ ಸ್ಥಾಪನೆ, ಬೆಳಗೊಳದ ರಾಸಾಯನಿಕ ವಸ್ತುಗಳ ಮತ್ತು ಕೃತಕ ಗೊಬ್ಬರ ಕಾರ್ಖಾನೆ ಸ್ಥಾಪನೆ, ನ್ಯಾಯ ವಿಧಾಯಕ ಸಭೆ ರಚನೆ, ರಾಜ್ಯಾಂಗ ಬದಲಾವಣೆ, ಸಂಗೀತ ವಿದ್ವಾಂಸರುಗಳಿಗೆ ಪ್ರೋತ್ಸಾಹ. ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಮೂರು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಇರುವಂತದ್ದು, ಭಾರತ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಯಲ್ಲಿ ರಾಜಾರಾಮ್ ಮೋಹನ್ ರಾಯರ ಪಾತ್ರವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇವರ ಪಾತ್ರ ಯಾವ ರೀತಿಯಾಗಿ ಅಂತ ಹೇಳಿ ಇದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಆಧುನಿಕ ವಿಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣದ ಪ್ರತಿಪಾದನೆ, ಸ್ತ್ರೀ ಶೋಷಣೆಗೆ ವಿರೋಧ, ಸತಿ ಪದ್ಧತಿ, ಬಾಲ್ಯ ವಿವಾಹಗಳ ವಿರುದ್ಧ ಸಂಘಟನಾತ್ಮಕ ಹೋರಾಟ, ಜನರಲ್ಲಿ ವೈಚಾರಿಕತೆ ಬೆಳೆಸಲು ಪ್ರಯತ್ನ, ಸಂವಾದ ಕೌಮುದಿ ಪತ್ರಿಕೆ ಆರಂಭ, ವಿಗ್ರಹ ಆರಾಧನೆ, ಬಹುದೇವತಾ ಆರಾಧನೆ ವಿರೋಧ, ಏಕದೇವತಾ ಆರಾಧನೆಗೆ ಪ್ರೋತ್ಸಾಹ, ಯಜ್ಞಯಾಗಾದಿಗಳ ಖಂಡನೆ, ವಿಲಿಯಂ ಬೆಂಟಿಂಕ್ ಜಾರಿಗೆ ತಂದಿದ್ದ ಸತಿ ಸಹಗಮನ ಪದ್ಧತಿ ವಿರುದ್ಧ ಕಾಯ್ದೆಗೆ ಬೆಂಬಲ, ಪತ್ರಿಕೋದ್ಯಮದ ಮೂಲಕ ಜನರಲ್ಲಿ ವೈಚಾರಿಕತೆ ಬೆಳೆಸಲು ಪ್ರಯತ್ನ. ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸದೆ ಆದಲ್ಲೂ ಸಹ ಮೂರು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಅರಣ್ಯಗಳು ಹೇಗೆ ಉಪಯುಕ್ತವಾಗಿವೆ ಅಂತ ಕೇಳಿರುವುದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಭೂಕಂಪಗಳು ಹೇಗೆ ವಿನಾಶಕಾರಿಗಳಾಗಿವೆ ಅನ್ನೋದನ್ನ ಬರೆಯಿರಿ ಅಂತ ಕೇಳಿರುವಂತದ್ದು. ಅರಣ್ಯಗಳು ಹೇಗೆ ಉಪ ಉಪಯುಕ್ತವಾಗಿವೆ ಅಂತ ಅಂದಾಗ ಶುದ್ಧ ವಾಯು, ಆಹಾರ ಮತ್ತು ಮೇವು ಒದಗಿಸುತ್ತದೆ, ಉತ್ತಮ ಮಳೆ ತರಲು ಸಹಾಯಕ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣ, ಔಷಧಿ ಸಸ್ಯಗಳ ಆಗರ, ಪ್ರವಾಸಿಗರನ್ನು ಆಕರ್ಷಿಸುತ್ತದೆ, ಉದ್ಯೋಗ ಅವಕಾಶಗಳನ್ನು ಒದಗಿಸುತ್ತದೆ, ಜೈವಿಕ ಪರಿಸರ ಸಮತೋಲನ. ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ, ಭೂಕಂಪಗಳು ಹೇಗೆ ವಿನಾಶಕಾರಿಗಳಾಗಿವೆ ಅಂತ ಹೇಳಿದಾಗ ಜನರ ಸಾವು ನೋವು, ಆಸ್ತಿ ಪಾಸ್ತಿ ಹಾನಿ, ಸಾರಿಗೆ ಸಂಪರ್ಕ ಕಡಿತ, ರೋಗ ಹರಡುವಿಕೆ, ಸಾಗರದ ಅಲೆಗಳ ಅಬ್ಬರ, ಸುನಾಮಿ, ನದಿಯ ದಿಕ್ಕು ಬದಲಾವಣೆ. ಯಾವ್ದಾದ್ರು ಆರು ಪಾಯಿಂಟ್ಸ್ ಗಳನ್ನು ಉತ್ತರಿಸಬಹುದಾಗಿರುವಂತದ್ದು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಗ್ರಾಮೀಣ ಬಡ ಮಹಿಳೆಯರನ್ನು ಸಂಘಟಿಸುವಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಪಾತ್ರವೇನು ಅಂತ ಕೇಳಿರುವುದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಆರ್ಥಿಕ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಹಣಕಾಸಿನ ಮಹತ್ವವೇನು ಅಂತ ಕೇಳಿರುವಂತದ್ದು. ಗ್ರಾಮೀಣ ಬಡ ಮಹಿಳೆಯರನ್ನು ಸಂಘಟಿಸುವಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಪಾತ್ರ ಉತ್ತರ ನೋಡಿದಾಗ ಆರ್ಥಿಕ ಸ್ವಾವಲಂಬಿಗಳನ್ನಾಗಿ ಮಾಡುವುದು, ಸುಲಭ ಸಾಲ ಪಡೆದು ಉತ್ಪಾದಕ ಚಟುವಟಿಕೆಯಲ್ಲಿ ಭಾಗವಹಿಸುವುದು, ಉಳಿತಾಯ ಸಂಗ್ರಹ, ಸಾಲ ವಸೂಲಾತಿ, ಕುಡಿತ ಜೂಜುಗಳಿಗೆ ವಿರೋಧ, ಬಾಲ್ಯ ವಿವಾಹ, ವರದಕ್ಷಿಣೆ ಪದ್ಧತಿ ಮತ್ತು ಮಹಿಳೆ ಮಕ್ಕಳ ಶೋಷಣೆಯನ್ನು ಹೋಗಲಾಡಿಸಲು ಸಹಾಯ, ಸ್ವಚ್ಛ ಹಾಗೂ ಪ್ರಗತಿಪರ ಸಮಾಜಕ್ಕೆ ಕೊಡುಗೆ. ಯಾವ್ದಾದ್ರು ಆರು ಪಾಯಿಂಟ್ಸ್ ಗಳನ್ನು ಉತ್ತರಿಸಬಹುದಾಗಿರುವಂತದ್ದು. ಇನ್ನು ಇದಕ್ಕೆ ಅಥವಾ ಪ್ರಶ್ನೆ ಇರುವಂತದ್ದು ಆರ್ಥಿಕ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಹಣಕಾಸಿನ ಮಹತ್ವವೇನು ಅಂತ ಹೇಳಿ ಕೇಳಿರುವಂತದ್ದು. ಯಾವ ರೀತಿಯಾಗಿ ಮಹತ್ವ ಇದೆ ಅಂತ ಹೇಳಿದಾಗ ಕೋಶೀಯ ನೀತಿಯ ಮೂಲಕ ನಿರ್ವಹಣೆ, ದೇಶದ ಅಭಿವೃದ್ಧಿಯ ದೃಷ್ಟಿಕೋನ, ಸಂಪನ್ಮೂಲಗಳ ಸಮರ್ಪಕ ಹಂಚಿಕೆ, ಗರಿಷ್ಠ ಮಟ್ಟದ ಉತ್ಪಾದನೆ, ಆದಾಯದ ಸಮಾನ ಹಂಚಿಕೆ, ಸಾಮಾಜಿಕ ಶಾಂತಿ ನೆಮ್ಮದಿ, ಪ್ರಜೆಗಳ ಕಲ್ಯಾಣ, ಸಾರ್ವಜನಿಕ ವೆಚ್ಚದ ಹೆಚ್ಚಳ, ಬಂಡವಾಳ ಹೂಡಿಕೆ ಹೆಚ್ಚಳ, ಅರ್ಥವ್ಯವಸ್ಥೆಯ ಸಮತೋಲಿತ ಅಭಿವೃದ್ಧಿ, ಬಡತನ ನಿರುದ್ಯೋಗ ನಿರ್ಮೂಲನೆ, ಆರ್ಥಿಕ ಏರಿಳಿತ, ಬೆಲೆ ಏರಿಳಿತಗಳ ನಿಯಂತ್ರಣ, ಆರ್ಥಿಕ ಸ್ಥಿರತೆ. ಯಾವ್ದಾದ್ರು ಆರು ಪಾಯಿಂಟ್ಸ್ ಗಳನ್ನು ಉತ್ತರಿಸಬಹುದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಖಾತೆದಾರರಿಗೆ ಬ್ಯಾಂಕ್ಗಳು ನೀಡುವ ಸೇವೆಗಳನ್ನು ವಿವರಿಸಿ ಅಂತ ಕೇಳಿರುವುದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಇರುವಂತದ್ದು ಆರ್ಥಿಕ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವನ್ನು ವಿವರಿಸಿ ಅಂತ ಕೇಳಿರುವುದು. ಖಾತೆದಾರರಿಗೆ ಬ್ಯಾಂಕ್ಗಳು ನೀಡುವ ಸೇವೆಗಳು ಅಂತ ಹೇಳಿದಾಗ ಜಮಾ ಕಾರ್ಡು ಅಥವಾ ಕ್ರೆಡಿಟ್ ಕಾರ್ಡು, ಖಾಸಗಿ ಸಾಲಗಳು, ಸಾಲ, ಖಾಸಗಿ ಗೃಹ, ವಾಹನ ವ್ಯಾಪಾರ, ಪರಸ್ಪರ ನಿಧಿಗಳ ನಿರ್ವಹಣೆ, ಭದ್ರತಾ ಕಪಾಟು, ಡೆಬಿಟ್ ಕಾರ್ಡು, ಭರವಸೆ ಸೇವೆ, ಸಹಿಗಳಿಗೆ ಜವಾಬ್ದಾರಿ, ವಿದೇಶಿ ವಿನಿಮಯ, ಹಣದ ವರ್ಗಾವಣೆ, ಠೇವಣಿ ಸಂಗ್ರಹ, ಚೆಕ್ಕು ಹುಂಡಿಗಳ ಮೇಲೆ ಹಣ ವಸೂಲಿ, ಬೆಲೆ ಬಾಳುವ ವಸ್ತುಗಳ ಸುಪರ್ದಿ. ಯಾವುದಾದ್ರೂ ಆರು ಪಾಯಿಂಟ್ಸ್ ಗಳನ್ನು ಉತ್ತರಿಸಿದೆ ಅದರಲ್ಲೂ ಸಹ ಮೂರು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಇರುವಂತದ್ದು, ಆರ್ಥಿಕ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಉದ್ಯಮಿಯ ಪಾತ್ರ ಇರುವಂತದ್ದು ಜನರ ಉಳಿತಾಯದಿಂದ ಬಂಡವಾಳ ನಿರ್ಮಾಣ, ಉದ್ಯೋಗ ಸೃಷ್ಟಿ, ನಿವ್ವಳ ದೇಶೀಯ ಉತ್ಪನ್ನ ಹೆಚ್ಚಳ, ಜನರ ತಲಾ ವರಮಾನ ಹೆಚ್ಚಳ, ಹೊಸ ವಸ್ತು ಸೇವೆಗಳ ರೂಢಿ, ಮಾರುಕಟ್ಟೆ ಅಭಿವೃದ್ಧಿ, ಕಡಿಮೆ ದರದಲ್ಲಿ ವಸ್ತುಗಳ ಪೂರೈಕೆ, ಜನರ ಜೀವನ ಮಟ್ಟ ಸುಧಾರಣೆ, ಗ್ರಾಮೀಣ ಪ್ರದೇಶಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆ, ಸಂಪತ್ತಿನ ವಿಕೇಂದ್ರೀಕರಣ, ರಫ್ತು ಹೆಚ್ಚಳ, ತಾಂತ್ರಿಕ ಬದಲಾವಣೆ, ಲಾಭ ಹೆಚ್ಚಳ. ಯಾವ್ದಾದ್ರು ಆರು ಪಾಯಿಂಟ್ಸ್ ಗಳನ್ನು ಉತ್ತರಿಸಬಹುದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ಮೂಲಕ ಬ್ರಿಟಿಷರು ಭಾರತೀಯ ರಾಜ್ಯಗಳನ್ನು ನಿಯಂತ್ರಿಸಲು ಸಾಧ್ಯವಾಯಿತು, ಸಮರ್ಥಿಸಿ ಅಂತ ಕೇಳಿರುವುದು. ಯಾವ ರೀತಿ ಸಾಧ್ಯವಾಯಿತು ಅನ್ನೋದನ್ನ ಸಮರ್ಥಿಸಬೇಕಾಗಿರುವಂತದ್ದು. ಭಾರತೀಯ ರಾಜರು ಆಸ್ಥಾನದಲ್ಲಿ ಬ್ರಿಟಿಷ್ ಸೇನಾ ತುಕಡಿ, ಸೇನೆ ವೇತನ ಮತ್ತು ನಿರ್ವಹಣೆ ಸಂಬಂಧಪಟ್ಟ ವೆಚ್ಚ ರಾಜ್ಯವೇ ಭರಿಸುವುದು, ಬ್ರಿಟಿಷ್ ರೆಸಿಡೆಂಟ್ ನ ನೇಮಕ, ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ರನ್ನು ನೇಮಿಸಿಕೊಳ್ಳುವಂತಿಲ್ಲ, ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಕಡ್ಡಾಯ, ಕಂಪನಿಯಿಂದ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ದಾಳಿಗಳಿಂದ ರಕ್ಷಣೆ. ಯಾವುದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಬಹುದು. ಇನ್ನು ಮೂವತ್ತನೇ ಪ್ರಶ್ನೆ, ಆಂಗ್ಲ ಶಿಕ್ಷಣ ಪದ್ಧತಿಯು ಭಾರತೀಯರಲ್ಲಿ ಪರಿಣಾಮಕಾರಿ ಬದಲಾವಣೆ ತಂದಿತ್ತು, ಸ್ಪಷ್ಟೀಕರಿಸಿ ಅಂತ ಕೇಳಿರುವಂತದ್ದು. ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ವೈಜ್ಞಾನಿಕ ಆಲೋಚನಾ ಕ್ರಮ, ರಾಷ್ಟ್ರೀಯವಾದಿ ದೃಷ್ಟಿಕೋನಗಳ ಬೆಳವಣಿಗೆ, ಸ್ಥಳೀಯ ಭಾಷೆ ಸಾಹಿತ್ಯಗಳಿಗೆ ಪ್ರೋತ್ಸಾಹ, ಆಲೋಚನಾ ಕ್ರಮದಲ್ಲಿ ಏಕತೆ, ವೃತ್ತಪತ್ರಿಕೆಗಳ ಉಗಮ, ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಹುಟ್ಟಿಕೊಂಡವು. ಜೆ ಎಸ್ ಮಿಲ್, ರೂಸೋ, ಮಾಂಟೆಸ್ಕೋ ಚಿಂತನೆಗಳಿಂದ ಪ್ರಭಾವಿತ ನವೀನ ಆಲೋಚನೆಗಳು, ಜಗತ್ತಿನಾದ್ಯಂತ ನಡೆಯುತ್ತಿದ್ದ ಸ್ವತಂತ್ರ ಚಳವಳಿಗಳ ಪ್ರಭಾವ, ಭಾರತೀಯರಿಗೆ ತಮ್ಮ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಅರಿವಾಯಿತು. ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಬಹುದು. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಭಯೋತ್ಪಾದಕತೆಯ ಪರಿಣಾಮಗಳೇನು ಅಂತ ಕೇಳಿರೋದು. ವ್ಯಕ್ತಿಗಳ ಪ್ರಾಣಹಾನಿ, ಆಸ್ತಿ ಪಾಸ್ತಿ ನಷ್ಟ, ಆರ್ಥಿಕ ಅಭಿವೃದ್ಧಿಗೆ ತಡೆ, ಸಾಮಾಜಿಕ ಸಾಂಸ್ಕೃತಿಕ ಧಕ್ಕೆ, ಮಾನಸಿಕ ವೇದನೆ, ಕಾನೂನು ಸುವ್ಯವಸ್ಥೆಗೆ ಅಡ್ಡಿ, ಜಾಗತಿಕ ಭದ್ರತೆಗೆ ಆತಂಕ, ಭಯದ ವಾತಾವರಣ, ಬಲ ಪ್ರಯೋಗ, ಆಂತರಿಕ ಭದ್ರತೆಗೆ ಸವಾಲು. ಯಾವ್ದಾದ್ರು ಆರು ಪಾಯಿಂಟ್ಸ್ಗಳು ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ಮೂರು ಅಂಕ ದೊರೆಯುವಂಥದ್ದು. ಇನ್ನು ಮೂವತ್ತೆರಡನೇ ಪ್ರಶ್ನೆ, ಸಂಘಟಿತ ಕೆಲಸಗಾರರು ಪಡೆಯುವ ಸೌಲಭ್ಯಗಳನ್ನು ವಿವರಿಸಿ. ಈ ಪ್ರಶ್ನೆಯನ್ನು ಸಹ ನಾವು ಬಹಳಷ್ಟು ಬಾರಿ ಡಿಸ್ಕಷನ್ ಮಾಡಿರುವಂತಹ ಪ್ರಶ್ನೆ ಆಗಿರುವಂತದ್ದು. ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದು. ಇಲ್ಲಿ ಸಂಘಟಿತ ಕೆಲಸಗಾರರು ಪಡೆಯುವ ಸೌಲಭ್ಯಗಳನ್ನು ವಿವರಿಸಿ ಅಂತ ಕೇಳಿರುವಂತದ್ದು. ಕಾನೂನು ಕಾಯ್ದೆಗಳಿಗೆ ಬದ್ಧತೆ, ನಿಶ್ಚಿತ ನಿಯಮಗಳು, ಅಧಿಕಾರದ ಏಣಿ ಶ್ರೇಣಿ, ವಿಶೇಷ ಪರಿಣತಿ, ತರಬೇತಿ, ಪ್ರತಿಭೆ, ಅನುಭವ, ಶೈಕ್ಷಣಿಕ ಅರ್ಹತೆಗಳಿಗೆ ಅವಕಾಶ, ಎಲ್ಲ ವ್ಯವಹಾರಗಳು ಬರಹ ರೂಪದಲ್ಲಿ, ನಿಗದಿತ ವೇತನ, ಭತ್ಯೆ, ವಿರಾಮ ವೇತನ, ನಿವೃತ್ತಿ ವೇತನ ಸೌಲಭ್ಯ, ವೈದ್ಯಕೀಯ ಸೌಲಭ್ಯ, ನಿಗದಿತ ಕೆಲಸದ ಅವಧಿ. ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಮೂರು ಅಂಕ ದೊರೆಯುವಂತದ್ದಾಗಿದೆ.
ಇನ್ನು ಮೂವತ್ತ್ ಮೂರನೇ ಪ್ರಶ್ನೆ, ಮಣ್ಣಿನ ಸವೆತವು ಅನೇಕ ಸಮಸ್ಯೆಗಳಿಗೆ ಹೇಗೆ ಕಾರಣವಾಗುವುದು ಅಂತ ಕೇಳಿರುವುದು. ನದಿಗಳಲ್ಲಿ ಹೂಳು ತುಂಬುವುದು, ಪ್ರವಾಹ, ನದಿಗಳು ತಮ್ಮ ಪಾತ್ರ ಬದಲಾಯಿಸುತ್ತವೆ, ಜಲಾಶಯ ಕೆರೆಗಳಲ್ಲಿ ನೀರು ಸಂಗ್ರಹ ಸಾಮರ್ಥ್ಯದಲ್ಲಿ ಕ್ಷೀಣತೆ, ಭೂಮಿಯಲ್ಲಿ ನೀರು ಇಂಗುವ ಪ್ರಮಾಣ ಕಡಿಮೆ, ಸ್ವಾಭಾವಿಕ ಚಿಲುಮೆಗಳ ಬತ್ತಿ ಹೋಗುವುದು, ವ್ಯವಸಾಯ ಉತ್ಪಾದನೆ ಇಳಿಕೆ, ವ್ಯವಸಾಯ ಭೂಮಿಯ ಫಲವತ್ತತೆಯಲ್ಲಿ ಕುಸಿತ. ಯಾವ್ದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ಮೂರು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಐದನೇ ವಿಭಾಗದಲ್ಲಿ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ನಾಲ್ಕು ಪ್ರಶ್ನೆವೇ, ಪ್ರತಿಯೊಂದು ಸರಿ ಉತ್ತರಕ್ಕೂ ಸಹ ನಾಲ್ಕು ನಾಲ್ಕು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಮೂವತ್ನಾಲ್ಕನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳಾದ ಅಂಶಗಳು ವಿವರಿಸಿ ಅಂತ ಕೇಳಿರುವಂತದ್ದು. ಯಾವ್ಯಾವ ಅಂಶಗಳು ಕಾರಣವಾದವು ಅನ್ನೋದನ್ನ ವಿವರಿಸಬೇಕಾಗಿರುವಂತದ್ದು, ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ ಅಂತ ಕೇಳಿರುವಂತದ್ದು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ವಿಫಲತೆಗೆ ಕಾರಣವಾದ ಅಂಶಗಳು ಯಾವುದು ಅಂತ ಹೇಳಿದಾಗ, ಇಡೀ ಭಾರತವನ್ನು ವ್ಯಾಪಿಸಿರ್ಲಿಲ್ಲ, ದೇಶದ ಬಿಡುಗಡೆಗಿಂತ ಸ್ವಹಿತಾಸಕ್ತಿ ಹಾಗೂ ಹಕ್ಕುಗಳಿಗೆ ಹೋರಾಟ, ಯೋಜಿತ ದಂಗೆ ಆಗಿರಲಿಲ್ಲ, ಅನಿರೀಕ್ಷಿತ ಕಾರಣಗಳಿಂದ ಪ್ರೇರೇಪಿತವಾಗಿತ್ತು. ಇನ್ನು ಬ್ರಿಟಿಷ್ ಸೈನಿಕರಲ್ಲಿದ್ದ ಒಗ್ಗಟ್ಟು, ಭಾರತೀಯ ಸೈನಿಕರಲ್ಲಿದ್ದ ಭಿನ್ನತೆ, ಸೂಕ್ತ ಮಾರ್ಗದರ್ಶನ, ಶಿಸ್ತಿನ ಕೊರತೆ, ವ್ಯವಸ್ಥಿತ ಸಂಘಟನೆಯ ಕೊರತೆ, ಯುದ್ಧ ತಂತ್ರ, ಸೈನಿಕ ಪರಿಣಿತಿ, ಸೂಕ್ತ ಸೇನಾ ನಾಯಕತ್ವದ ಕೊರತೆ, ನಿಶ್ಚಿತ ಗುರಿ ಹೊಂದಿರಲಿಲ್ಲ, ಹಲವಾರು ದೇಶೀಯ ಸಂಸ್ಥಾನಗಳ ರಾಜರು ಬ್ರಿಟಿಷರಿಗೆ ತೋರಿದ ನಿಷ್ಠೆ, ಸಿಪಾಯಿಗಳು ಮಾಡಿದ ಲೂಟಿ ದರೋಡೆಗಳಿಂದ ಜನರ ವಿಶ್ವಾಸ ಕಳೆದುಕೊಂಡರು. ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಆದರೂ ಸಹ ಸಂಪೂರ್ಣವಾಗಿರುವಂತಹ ನಾಲ್ಕು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಇರುವಂತದ್ದು ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ ಅಂತ ಕೇಳಿರುವುದು. ಫ್ರೆಂಚರಿಂದ ಸಲಾಬತ್ ಜಂಗ್ ಹೈದರಾಬಾದಿನ ನಿಜಾಮನಾದನು. ಆತನ ರಕ್ಷಣೆಗಾಗಿ ಬುಸ್ಸಿ ಎಂಬ ಅಧಿಕಾರಿಯೊಂದಿಗೆ ಫ್ರೆಂಚರ ಸೈನ್ಯ ನಿಯುಕ್ತಿ. ಫ್ರೆಂಚರ ಬೆಂಬಲದಿಂದ ಕರ್ನಾಟಕದ ನವಾಬನಾದ ಚಂದಾ ಸಾಹೇಬ್ ಆರ್ಕಾಟಿನ ಮೇಲೆ ದಾಳಿ ನಡೆಸಿದ ರಾಬರ್ಟ್ ಕ್ಲೈವ್ನಿಂದ ಫ್ರೆಂಚ್ ಮತ್ತು ಚಂದಾ ಸಾಹೇಬನ ಸೋಲು, ಚಂದಾ ಸಾಹೇಬನ ಬಂಧನ ಮತ್ತು ಹತ್ಯೆ, ಅವನ ಸ್ಥಾನಕ್ಕೆ ಮಹಮ್ಮದ್ ಅಲಿಯ ನೇಮಕ ಬ್ರಿಟಿಷರಿಂದ, ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧ ಮುಕ್ತಾಯ, ಫ್ರೆಂಚರಿಗೆ ರಾಜಕೀಯ ಹಿನ್ನಡೆ, ಬ್ರಿಟಿಷರಿಗೆ ಪ್ರತಿಷ್ಠೆ. ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಆದರೂ ಸಹ ನಾಲ್ಕು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂವತ್ತೈದನೇ ಪ್ರಶ್ನೆ, ತೀವ್ರವಾದಿಗಳ ಧೋರಣೆಯು ಮಂದಗಾಮಿಗಳ ಧೋರಣೆಗಿಂತ ಭಿನ್ನವಾಗಿತ್ತು, ಸಮರ್ಥಿಸಿ ಅಂತ ಹೇಳಿ ಕೇಳಿರುವಂತದ್ದು. ಮಂದಗಾಮಿಗಳ ಮೃದು ಧೋರಣೆಯಿಂದ ಅಸಂತೃಪ್ತಿ, ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರೆಂದರು, ತೀವ್ರವಾದ ನಿಲುವಿನ ಪ್ರತಿಪಾದನೆ, ಬಂಗಾಳದ ವಿಭಜನೆಗೆ ವಿರೋಧ, ಸ್ವದೇಶಿ ಚಳುವಳಿಯನ್ನು ದೇಶಾದ್ಯಂತ ಕೊಂಡೊಯ್ದರು, ವಿದೇಶಿ ವಸ್ತುಗಳು ಪ್ರೋತ್ಸಾಹಿಸುವ ಸಂಸ್ಥೆಗಳ ಬಹಿಷ್ಕಾರ, ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ, ಉತ್ತಮ ಆಡಳಿತ ಸ್ವಯಂ ಆಡಳಿತಕ್ಕೆ ಪರ್ಯಾಯವಲ್ಲ ಎಂದು ಪ್ರತಿಪಾದನೆ, ತಿಲಕರಿಂದ ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ಪಡೆಯುತ್ತೇನೆ ಎಂದು ಘೋಷಣೆ.
ಪೂರ್ಣ ಸ್ವರಾಜ್ಯ ಗುರಿ, ಸ್ವತಂತ್ರ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸುವ ಪ್ರಯತ್ನ, ಧಾರ್ಮಿಕ ಆಚರಣೆಗಳ ಮೂಲಕ ಜನರ ಸಂಘಟನೆ, ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಪತ್ರಿಕೆಗಳ ಬಳಕೆ, ಕ್ರಾಂತಿಕಾರಕ ಬರವಣಿಗೆ. ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಆದರೂ ಸಹ ನಾಲ್ಕು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಕೈಗೊಂಡಿರುವ ಕ್ರಮಗಳೇನು ಅಂತ ಕೇಳಿರುವಂತದ್ದು. ಲೋಕಪಾಲ್ ಸಂಸ್ಥೆ ಕೇಂದ್ರದಲ್ಲಿ, ರಾಜ್ಯಗಳಲ್ಲಿ ಲೋಕಾಯುಕ್ತ ಸಂಸ್ಥೆಯ ಅಸ್ತಿತ್ವ, ಕೇಂದ್ರೀಯ ಜಾಗೃತ ದಳ ಸಿವಿಸಿಎ ಸ್ಥಾಪನೆ, ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜಾರಿ, ಮಾಹಿತಿ ಹಕ್ಕು ಕಾಯ್ದೆ ಆರ್ ಟಿ I ಎರಡ್ ಸಾವಿರದ ಐದರಲ್ಲಿ ಜಾರಿ, ಸರ್ಕಾರಿ ಕಚೇರಿಗಳಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆ, ಕಡತಗಳ ತ್ವರಿತ ವಿಲೇವಾರಿಗಾಗಿ ಆಫೀಸ್ ವ್ಯವಸ್ಥೆ ಜಾರಿ, ಸಕಾಲ, ಜನಸ್ಪಂದನ, ಜನಸೇವಕ ಯೋಜನೆಗಳ ಜಾರಿ, ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆ ವ್ಯವಸ್ಥೆ. ಯಾವ್ದಾದ್ರು ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಆದರೂ ಸಹ ಸಂಪೂರ್ಣವಾಗಿರುವಂತಹ ನಾಲ್ಕು ಅಂಕಗಳನ್ನ ಇಲ್ಲಿ ಸಂಪಾದನೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಇನ್ನು ಮೂವತ್ತೇಳನೇ ಪ್ರಶ್ನೆ, ಭಾರತದಲ್ಲಿ ವ್ಯವಸಾಯದ ಪ್ರಾಮುಖ್ಯತೆ ಏನು ಅಂತ ಕೇಳಿರುವುದು. ಭಾರತೀಯರ ಪ್ರಮುಖ ಉದ್ಯೋಗ, ಜನರಿಗೆ ಆಹಾರದ ಪೂರೈಕೆ, ಉದ್ಯೋಗ ಅವಕಾಶ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳ ಪೂರೈಕೆ, ಜಾನುವಾರುಗಳಿಗೆ ಮೇವು, ರಾಷ್ಟ್ರೀಯ ಆದಾಯಕ್ಕೆ ಪೂರಕ, ರಫ್ತು ವ್ಯಾಪಾರ, ಆಧುನಿಕ ಕೃಷಿ ವಿಧಾನಗಳು ರೈತರ ಆದಾಯ ವೃದ್ಧಿಸಲು ಪೂರಕ. ಯಾವ್ದಾದ್ರು ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ನಾಲ್ಕು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಕೊನೆಯ ಪ್ರಶ್ನೆ, ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಇರುವಂತದ್ದು, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನ ಯಾವುದಾದ್ರೂ ಐದನ್ನು ಗುರುತಿಸಿ. ಇಲ್ಲಿ ಏಳು ಸ್ಥಳಗಳನ್ನು ಕೊಟ್ಟಿರುವಂತದ್ದಾಗಿದೆ. ಯಾವುದಾದ್ರೂ ಐದು ಕರೆಕ್ಟ್ ಆಗಿರುವಂತಹ ಸ್ಥಳಗಳು ಗುರುತಿಸಿದೆ ಆದಲ್ಲಿ ಪ್ರತಿಯೊಂದು ಸ್ಥಳಕ್ಕೂ ಒಂದೊಂದು ಅಂಕದಂತೆ ಒಟ್ಟು ಐದು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇಲ್ಲಿ ಈ ಒಂದು ಸ್ಥಳಗಳನ್ನ ಹೇಗೆ ಗುರುತಿಸುವುದು ಮತ್ತು ಪ್ರಮುಖವಾಗಿರುವಂತಹ ಸ್ಥಳಗಳಿಗೆ ಸಂಬಂಧಿಸಿದಂತೆ ಹಿಂದಿನ ನಾವು ಐದು ವಿಡಿಯೋಗಳಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ. ಅವುಗಳಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಸ್ಥಳಗಳು ಇಲ್ಲಿ ಸಹ ರಿಪೀಟ್ ಆಗಿ ಬಂದಿರುವಂತದ್ದನ್ನ ನಾವು ಗಮನಿಸಬಹುದಾಗಿರುತ್ತೆ. ಮೊದಲನೇದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ, ಗೋವಿಂದ ಸಾಗರ, ಚೆನ್ನೈ, ಬಾಂಬೆ ಹೈ, ನರ್ಮದಾ ನದಿ, ಪಶ್ಚಿಮ ಘಟ್ಟಗಳು, ಇಂದಿರಾ ಪಾಯಿಂಟ್. ಈ ಏಳು ಸ್ಥಳಗಳನ್ನ ಹೇಗೆ ಗುರುತಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಯಾವ್ದಾದ್ರು ಐದು ಸ್ಥಳಗಳನ್ನು ನೀವು ಭಾರತ ನಕಾಶೆಯಲ್ಲಿ ಗುರುತಿಸಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವು ಇಲ್ಲಿ ಗೆರೆ ಎಳೆದಿರುವಂತದ್ದನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಗೋವಿಂದ ಸಾಗರ ಇಲ್ಲಿರುವಂತದ್ದನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಚೆನ್ನೈ ಇಲ್ಲಿ ಬರುವಂತದ್ದು ಚೆನ್ನೈ ಆಗಿರುವಂತದ್ದಾಗಿದೆ. ಇದು ಆದ ನಂತರ ಬಾಂಬೆ ಹೈ, ಇಲ್ಲಿ ಬಾಂಬೆ ಹೈ ಸಮುದ್ರ ಭಾಗದಲ್ಲಿ ಬರುವಂತದ್ದಾಗಿದೆ. ನರ್ಮದಾ ನದಿ ಇಲ್ಲಿರುವಂತದನ್ನ ನೀವು ಗಮನಿಸಬಹುದು. ನರ್ಮದಾ ನದಿ ಈ ರೀತಿಯಾಗಿ ಗುರುತಿಸಿರುವಂತದ್ದಾಗಿದೆ. ಇನ್ನು ಪಶ್ಚಿಮ ಘಟ್ಟಗಳು ಇಲ್ಲಿರುವಂತದ್ದು, ಪಶ್ಚಿಮ ಘಟ್ಟಗಳನ್ನು ಗುರುತಿಸಿರುವಂತದನ್ನ ನೀವು ಗಮನಿಸಬಹುದು. ಇನ್ನು ಇಂದಿರಾ ಪಾಯಿಂಟ್ ಇಲ್ಲಿರುವಂತದನ್ನ ಈ ಒಂದು ದ್ವೀಪಗಳಲ್ಲಿ ಇಂದಿರಾ ಪಾಯಿಂಟ್ ಭಾರತದ ದಕ್ಷಿಣದ ತುತ್ತ ತುದಿಯಾಗಿರುವಂತದ್ದು ಇದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಭಾರತ ನಕಾಶೆಯಲ್ಲಿ ನೀವು ಸ್ಥಳಗಳನ್ನು ಗುರುತಿಸಬೇಕಾಗಿರುವಂತ ನಕಾಶೆ ಕೊಟ್ಟಿರುವಂತದ್ದಾಗಿರ್ತದೆ. ಸ್ಥಳಗಳನ್ನು ಮಾತ್ರ ಗುರುತಿಸಿದೆ ಆದಲ್ಲಿ ಐದು ಕರೆಕ್ಟ್ ಆಗಿರುವಂತಹ ಸ್ಥಳಗಳನ್ನು ಗುರುತಿಸಿ ಆಗ ಐದು ಅಂಕಗಳು ನೀವು ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಈ ಒಂದು ವಿಡಿಯೋದಲ್ಲಿ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಕೀ ಉತ್ತರಗಳನ್ನು ನಾವು ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಪ್ರಶ್ನೆ ಪತ್ರಿಕೆಗಳ ಮಾದರಿ ಉತ್ತರಗಳ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕೊಟ್ಟಿರ್ತೇವೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದಗಳು.